ನಮಸ್ಕಾರ ವೀಕ್ಷಕರೇ, welcome back to my channel. ನಾವಿವತ್ತು ನಮ್ಮ ಸ್ಯಾಂಡಲ್ವುಡ್ ನಟಿಯರು ಯಾರೆಲ್ಲ ಡಾಕ್ಟರ್ ಕೋರ್ಸನ್ನು ಕಂಪ್ಲೀಟ್ ಮಾಡಿ ನಟನೆಯ ಮೇಲಿನ ಆಸಕ್ತಿಯಿಂದ ಯಾರೆಲ್ಲ ನಟನೆಯಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಐಂದ್ರಿತಾ ರೈ ಮೆರವಣಿಗೆ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಂತಹ ಇವರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಟಾಪ್ ನಟಿಯಾಗಿ ಸೌಂಡ್ ಮಾಡಿದಂಥವರು. ಇವರ ತಂದೆ ಡೆಂಟಿಸ್ಟ್ ಆಗಿದ್ದು, ಇವರು ಕೂಡ ಇವರ ತಂದೆ ಹಾಗೆ ಡೆಂಟಿಸ್ಟ್ ಆಗಬೇಕು ಎಂದು ಡೆಂಟಿಸ್ಟ್ ಪದವಿಯನ್ನು ಪಡೆದಿದ್ದಾರೆ. ಸಾಯಿ ಪಲ್ಲವಿ ನ್ಯಾಚುರಲ್ ಬ್ಯೂಟಿ ಸಾಯಿ ಪಲ್ಲವಿಯವರು ಮೊದಲು ಡ್ಯಾನ್ಸ್ ಶೋಗಳ ಮೂಲಕ ಕಾಣಿಸಿಕೊಂಡವರು. ನಂತರ ಪ್ರೇಮಂ ಸಿನಿಮಾದ ಮೂಲಕ ತಮ್ಮ ಸಿನಿ ಜರ್ನಿಯನ್ನು ಪ್ರಾರಂಭಿಸಿದವರು. ಫಿದಾ, ಮಾರಿ, ಅಮರನ್ ಎಂಬ ಚಿತ್ರದಲ್ಲಿ ತಮ್ಮ ಅದ್ಭುತ ಪ್ರದರ್ಶನದ ಮೂಲಕ ಜನರ ಮನಸ್ಸನ್ನು ಗೆದ್ದಂತಹ ಇವರು MBBS ಪದವಿಯನ್ನು ಪಡೆದಿದ್ದಾರೆ. ಆದರೆ ಸದ್ಯಕ್ಕೆ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಸೌಂದರ್ಯ ಎಲ್ಲರ ಎವರ್ಗ್ರೀನ್ ಫೇವರೇಟ್ ಹೀರೋಯಿನ್. ಗಂಧರ್ವರು ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಂತಹ ಇವರು ಅತ್ಯಂತ ಜನಪ್ರಿಯತೆಯನ್ನು ಗಳಿಸಿ ಟಾಪ್ ನಟಿಯಾಗಿ ಮಿಂಚಿದ್ದವರು. ಇವರು ಕೂಡ MBBS ಪದವಿಯನ್ನು ಪಡೆದಿದ್ದಾರೆ. ಅಪೂರ್ವ ಅರೋರಾ ಮಾಡೆಲ್ ಆಗಿದ್ದ ಇವರು ಟೀನೇಜ್ ಎಂಬ ಸಿನಿಮಾದ ಮೂಲಕ ಎಂಟ್ರಿ ಕೊಟ್ಟವರು. ನಂತರ ಬಂದ ಸಿದ್ಧಾರ್ಥ ಮುಗುಳುನಗೆ ಎಂಬ ಸಿನಿಮಾ ಇವರಿಗೆ ಒಳ್ಳೆ ಫೇಮ್ ತಂದುಕೊಟ್ಟಿತ್ತು. ಇವರು ಸೈಕಾಲಜಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಶ್ರೀಲೀಲಾ ತಮ್ಮ ಮುದ್ದಾದ ಮಾತು, ಕ್ಯೂಟ್ನೆಸ್ಸಿಂದಾನೇ ಫೇಮಸ್ ಆಗಿರುವ ಇವರು ಕಿಸ್ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟವರು. ಸದ್ಯಕ್ಕೆ ಕನ್ನಡ ಹಾಗೂ ತೆಲುಗು ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ಇವರು MBBS ಪದವಿಯನ್ನು ಪಡೆದಿದ್ದಾರೆ. ಅಪೂರ್ವ ಗೌಡ ಫಸ್ಟ್ ರ್ಯಾಂಕ್ ರಾಜು ಖ್ಯಾತಿಯ ಅಪೂರ್ವ ಗೌಡ ಡೆಂಟಿಸ್ಟ್ ಪದವಿಯನ್ನು ಪಡೆದಿದ್ದು, ಫಸ್ಟ್ ರ್ಯಾಂಕ್ ರಾಜು ಸಿನಿಮಾದಲ್ಲಿ ಇವರ ನಟನೆಯ ಮೂಲಕ ಒಳ್ಳೆ ಫೇಮನ್ನು ಗಳಿಸಿದ್ದಾರೆ. ಡಾಕ್ಟರ್ ಭಾರತಿ ಜಯಮ್ಮನ ಮಗ ಸಿನಿಮಾದಲ್ಲಿ ನಟಿಸಿರುವ ನಟಿ ಭಾರತಿಯವರು ಕೂಡ MBBS ಪದವಿಯನ್ನು ಪಡೆದಿದ್ದು ಡಾಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರುತಿ ಹಾಸನ್ ತೆಲುಗು, ತಮಿಳು, ಹಿಂದಿಯಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿರುವ ಇವರು ಚೈಲ್ಡ್ ಆರ್ಟಿಸ್ಟ್ ಆಗಿ ಇಂಡಸ್ಟ್ರಿಗೆ ಕಾಲಿಟ್ಟವರು. ಇನ್ನು ಇವರು ಸಿನಿಮಾಗಳಲ್ಲಿ ನಟಿಸುವುದರ ಜೊತೆಗೆ ಸೈಕಾಲಜಿಯಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಪಡೆದಿದ್ದಾರೆ. ಇದಿಷ್ಟು ಡಾಕ್ಟರ್ ಪದವಿ ಪಡೆದಿರುವ ನಮ್ಮ ಸ್ಯಾಂಡಲ್ವುಡ್ ನಟಿಯರ ಬಗೆಗಿನ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೇ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿ.